ಹಲಗೂರು ಪೊಲೀಸ್ ಠಾಣೆಯ ವತಿಯಿಂದ ಸಾರ್ವಜನಿಕರಿಗೆ ಆಯೋಜಿಸಿದ್ದ ಮತದಾನ ಜಾಗೃತಿ ಸಭೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ನಡೆಯಿತು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಸ್ವಾಮಿ ಮಾತನಾಡಿ, ಸಾರ್ವಜನಿಕರು ಚುನಾವಣೆಯಲ್ಲಿ ಯಾವುದೇ ಗುಂಪು ಘರ್ಷಣೆಗಳಿಗೆ ಅವಕಾಶ ಕೊಡಬಾರದು. ಚುನಾವಣೆಯ ಮುನ್ನ ಮತ್ತು ನಂತರವೂ ನಿಮ್ಮ ನೆರೆಹೊರೆಯವರನ್ನ ಸಹೋದರರಂತೆ ನಡೆಸಿಕೊಳ್ಳಬೇಕು. ಶಾಂತಿಯುತವಾಗಿ ಮತ ಚಲಾಯಿಸುವ ಮೂಲಕ ಶಾಂತಿಯುತ ಮತದಾನಕ್ಕೆ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು. ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಒಡ್ಡುವ ಆಸೆ ಆಮಿಷಗಳಿಗೆ ಮತದಾರರು ಬಲಿಯಾಗಬಾರದು. ಸಾರ್ವಜನಿಕರು ಗ್ರಾಮಗಳಲ್ಲಿ ಯಾವುದೇ ಬಗೆಯ ವ್ಯಕ್ತಿಗಳಿಗೂ ಭಯಭೀತರಾಗದೆ, ಯಾರದ್ದೋ ಒತ್ತಡಗಳಿಗೆ ಮಣಿಯದೆ ನಿರ್ಭೀತಿಯಿಂದ ನಿಮ್ಮ ಮತ ಚಲಾಯಿಸಬೇಕು. ಚುನಾವಣೆ ಸಂಬಂಧ ಗ್ರಾಮೀಣ ಪ್ರದೇಶದಲ್ಲಿ ಯಾವುದಾದರೂ ಸಮಸ್ಯೆ, ಒತ್ತಡಗಳಿದ್ದಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿದರೆ ಹನ್ನೆರಡು ನಿಮಿಷಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪ್ರತಿಕ್ರಿಯೆ ನೀಡಲಿದ್ದು, ನಿಮ್ಮ ರಕ್ಷಣೆಗೆ ನಾವು ಬದ್ಧ ಅಂತ ಮನವರಿಕೆ ಮಾಡಿದರು.
ಸಂದರ್ಭದಲ್ಲಿ ಅದು ಸಂವಿಧಾನ ನಿಮಗೆ ಸಾರ್ವಜನಿಕರಿಗೆ ನೀಡಿರ್ತಕ್ಕಂಥ ಹಕ್ಕು, ನನಗೂ ನಿಮಗೂ ಎಲ್ರಿಗೂ ನೀಡಿರ್ತಕ್ಕಂಥ ಹಕ್ಕು, ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು. ಅದನ್ನು ನಾವು ಚಲಾವಣೆ ಮಾಡಬೇಕು. ಆ ಚಲಾವಣೆ ಮಾಡಿದ ನಂತರ ಕೂಡ ನಾವು ಇದೇ ಇದು ಅವ್ರಿಗೆ ಚಲಾವಣೆ ಮಾಡ್ತೀರಿ. ನಾಳೆ ಬೆಳಗ್ಗೆ ನೀವೆಲ್ಲ ಅಣ್ತಮ್ಮದಿರಂತೆ ಇರಬೇಕಾಗತ್ತೆ. ಯಾಕಂತೇಳಿದ್ರೆ ನೀವು ಗುಂಪು ಗಲಾಟೆ ಘರ್ಷಣೆ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ ನಿಮಗೆ ನೋಡೋರು ಯಾರು? ನಿಮ್ಮ ಕಷ್ಟ ಸುಖಕ್ಕೆ ಆಗ್ತಕ್ಕಂಥವ್ರು ಯಾರು? ಅಕ್ಕಪಕ್ಕದ ಮನೆಯವರೇ ಆಗಬೇಕು, ಬೇರೆ ಎಲ್ಲಿಂದನೂ ಬಂದು ಆಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಚುನಾವಣಾ ಸಂದರ್ಭದಲ್ಲಿ ಭಾಳಷ್ಟು ಶಾಂತಿ ಸಂಯಮವನ್ನು ಕಾಪಾಡ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೆ ಈ ಒಂದು ಚುನಾವಣೆಯಲ್ಲಿ ಆಸೆ ಆಮಿಷಗಳಿಗೆ ಬಲಿಯಾಗಬಾರ್ದು. ಅದೇ ರೀತಿ ಯಾವುದೇ ರೀತಿಯ ಒತ್ತಡಗಳಿಗೆ ಅಂದರೆ ಭಯ ಭೀತಿ ಇಲ್ದಿರ ನಿರ್ಭೀತಿಯಾಗಿ ನೀವು ಮತ ಮತಗಟ್ಟೆಗೆ ಒಂದು ಮತವನ್ನು ಚಲಾವಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಗಳಿಗೆ ಒಳಗಾಗಬಾರ್ದು. ಆ ರೀತಿ ಏನಾದರೂ ನಿಮಗೆ ಒತ್ತಡಗಳಿದ್ದರೆ, ಆ ರೀತಿ ಯಾರಾದರೂ ಭಯಪಡಿಸ್ತಕ್ಕಂಥ ವಾತಾವರಣ ಇದ್ದರೆ ನೀವು ದಯಮಾಡಿ ನಮ್ಮ ಹಲಗೂರು ಠಾಣಾಧಿಕಾರಿಗಳಿಗೆ ತಿಳಿಸಿ. ಈಗ ಒನ್ ಒನ್ ಟು ಅಂತೇಳಿ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಪೊಲೀಸ್ ಇಲಾಖೆ ಒನ್ ಒನ್ ಟು ಇಡೀ ದೇಶಾದ್ಯಂತ ಅದು ಒಂದೇ ನಂಬರು. ನೂರ ಹನ್ನೆರಡಕ್ಕೆ ನೀವು ಕರೆ ಮಾಡಿದ್ರೆ ನಮ್ಮದೀಗ ರೆಸ್ಪಾನ್ಸ್ ಟೈಮು ಹನ್ನೆರಡು ನಿಮಿಷ ಇದೆ. ಹನ್ನೆರಡು ನಿಮಿಷದೊಳಗಡೆ ನೀವು ಈ ಒಂದು ಯಾವುದೇ ಮೂಲೆಗೆ ನೀವು ಕಾಲ್ ಮಾಡಿದ್ರೆ ಅಲ್ಲಿಗೆ ನಾವು ರೀಚ್ ಆಗ್ತೀವಿ. ಹಾಗಾಗಿ ಆ ಒಂದು ಫೆಸಿಲಿಟಿ ಕೂಡ ಇದೆ ಪೊಲೀಸ್ ಇಲಾಖೆಯಿಂದ. ಈ ಒಂದು ಈ ಎಲ್ಲ ಅಂಶಗಳಿಂದ ನಾನು ತಮಗೆ ತಿಳಿಸೋದೇನಂತ ಹೇಳಿದ್ರೆ, ಏನಾದರೂ ಆ ರೀತಿ ಭಯ ಭೀತಿಯ ವಾತಾವರಣ ಇದ್ದರೆ, ಯಾರಿಂದನಾದರೂ ನಿಮ್ಗೇನಾದರೂ ಆತಂಕ ಇದ್ದರೆ ಅದನ್ನು ನೀವು ಗುಪ್ತವಾಗಿ ಮಾಹಿತಿಯನ್ನು ಕೊಡಿ. ಆ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ನೀವೆಲ್ಲರೂ ಕೂಡ.
ಈ ಸಂದರ್ಭದಲ್ಲಿ ಮಳವಳ್ಳಿ ವಿಭಾಗದ D Y S P Krishnappa, ಹಲಗೂರು circle inspector Sridhar, P S I Mahendra ಸೇರಿದಂತೆ ಸಿಬ್ಬಂದಿ ವರ್ಗ ಹಾಜರಿದ್ದರು.